ನಾವಿವತ್ತು ಮನೆಯಲ್ಲಿ ಕುತ್ಕೊಂಡು ಬೋರ್ ಆಗ್ತಾ ಇತ್ತಾ, ಇಲ್ಲಿ ಒಂದ್ ಕಡೆ ಗಣಿ ನಡೀತಾ ಇತ್ತು ಮೊದ್ಲು ಕಬ್ಬಿಣದ ಮೈನ್ಸ್ದು. ಅದನ್ನ ನೋಡೋಣ ಹೆಂಗೈತಿ ಇವತ್ತಿನ ಕಾಲದ, ಮೂವತ್ತು ವರ್ಷದ ಹಿಂದೆ ನಡೀತಿತ್ತು, ಇವಾಗ ಹೆಂಗೈತೆ ಅಂತ ನೋಡೋಣ ಅಂತ ಹೊರಟಿದೀವಿ. ಬನ್ನಿ ನಿಮ್ಮನ್ನು ಕರ್ಕೊಂಡೋಗಿ ತೋರಿಸ್ತೀವಿ ಹೆಂಗ್ ಹೆಂಗೈತೆ ಅಂತ. ಇದೆಲ್ಲ ಸುತ್ತಾಕೊಂಡು ಹೋಗ್ಬೇಕು.
ಹಾ.
ಅಲ್ಲಿ ಕೆಳಗಡೆ ನೋಡಿ ಬಂಡ್ ಕಾಣಿಸ್ತಾ ಐತೆ, ಆ ಬಂಡ್ ತಾಸಿಂದ ಹೋಗ್ಬೇಕು ಮ್ಯಾಗಡಿಕೆ.
ನಡೆದಿರೋದಂತ ಗೊತ್ತಾಗಿಲ್ಲ ಅವ ನಿಂತಿರೋದು.
ಈ ಬಂಡು ಈ ಕುರಿ ಮೇಕೆ ಮೇಯ್ಸೋರ್ ಬರ್ತಾರಲ್ಲ, ಅವ್ರಿಗೆಲ್ಲ ದನ ಕರಗಳಿಗೆಲ್ಲ ನೀರ್ ಕುಡ್ಸಕ್ಕೆ, ಆಮೇಲೆ ಕಾಡು ಪ್ರಾಣಿಗಳವಿಲ್ಲಿ ಚಿರತೆ ಕರಡಿ ಎಲ್ಲ ಇದಾವೆ, ಅವಕ್ಕೆಲ್ಲ ಹೆಲ್ಪ್ ಆಗ್ಲಿ ಅಂತ ಬಂಡ್ ಮಾಡವ್ರೆ ನೋಡ್ರಿ. ರೈತರಿಗೂ ಹೆಲ್ಪ್ ಆಗ್ಲಿ ಅಂತ ಮಾಡವ್ರೆ.
ಆಮೇಲೆ ಇನ್ನೊಂದೇನ್ ಗೊತ್ತಾ, ಕಿರಲೆ ಐವತ್ತು ರೂಪಾಯಿ ಕೆಜಿ ಮೀನು,
ಇಲ್ಲೆಲ್ಲ ನಿಂತ್ಕೊಳೋದು ಇಲ್ಲಿಂದ ಹತ್ತು ಹದಿನೈದು
ಹಾಂ ಹಾಂ
ಅವನ್ನ ಒಂದ್ ಎರಡು ಕೆಜಿ ತಗೊಂಡು.
ಕಿಲೋಮೀಟರ್ಗೆಲ್ಲ ಸೇಫ್ ಹೊಡೆಯುತ್ತೆ ನೀರು.
ಹಾಂ ಹಾಂ ಇದ್ರಾಗೆಲ್ಲ ಗೋಲ್ಡ್ ಇದ್ದಿದ್ರೆ ಗೋಲ್ಡ್ ಕಲರ್ ಐತರ ಎಲ್ಲ ಓದ್ಕೊಂಡಾಗ ಒಳ್ಳೆ ಕುಬೇರ
ಹ್ಮ್.
ಹ್ಮ್ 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 ಹೆಂಗೈತ್ ನೋಡಿ ಇಲ್ಲೆಲ್ಲವ.
ಗೊತ್ತಾಗಿತ್ತಲ್ವಾ.
ಹಿಂಗೆ ಹೊಸಿ ಖರ್ಚು ಮಾಡಿಲ್ಲ ಇದಕ್ಕೆ. ಇಲ್ಲ ಹಿಂಗ್ ಹೋಗ್ಬೇಕು ಮ್ಯಾಗಡೆಗಾಸಿ.
ಮುಂದೆ ಬನ್ನಿ ನೋಡೋಣ. ನಾನು ಹೋಗ್ಲಾ? ಹಾಂ ನೋಡಿ ಮುಂದೆ ನಡಿ, ನೀನು ಹೋದ್ರೆ ನಾನು ಬರ್ತೀನಿ.
ನಮ್ದು ಡಬಲ್ ಬರ್ಬೇಕದಲ್ಲಿ.
ಹಾಂ ಹಾಂ
ಹ್ಮ್ ಹ್ಮ್
ಹೋಗುತ್ತಾ ರೋಡ್ ಐತಾ ಅಪ್ಪಾಜಿ? ಮನೆ ಅಲ್ಲಿ ಅಲ್ಲೆಲ್ಲ ಇರೋದು
ಹ್ಮ್ ಅದೆಲ್ಲೋ ನೋಡ್ದಂಗಾತು.
ನೋಡಿ, ನಿಂಗಿದ್ಯಾ
ಹ್ಮ್
ನೋಡಿ ನಮ್ ಪ್ಲಾಟಿನ ಎಲ್ಲೆಲ್ಲೆಲ್ಲ ತಗೊಂಡ್ ಹೋಗ್ತಾ ಇದೀವಿ.
ಹ್ಮ್ ಹ್ಮ್
ಅಬ್ಬಬ್ಬಾ, ಎಂತ ಕಲ್ಲು ಬಂಡೆ ಗಿಂಡೆ ಅಂತ ಏನು ನೋಡಲ್ಲ.
ಹ್ಮ್ ಹ್ಮ್ ಹ್ಮ್
ಹ್ಮ್.
ಹೆಲ್ಮೆಟ್ ಇಲ್ಲ ಏನಾದ್ರು?
ಹ್ಮ್ ಹ್ಮ್
ಇಲ್ಲಿವರೆಗೂ ಅಷ್ಟೇ ಬೈಕ್ ಬರಕ್ಕಾಗೋದು, ಇಲ್ಲಿಂದ ನಡ್ಕೊಂಡೇ ಹೋಗ್ಬೇಕು.
ಇಲ್ಲೇ ಬ್ರೇಕ್ ಇದೆ ಹಂಗಿರ್ಲಿ.
ಸೇಫ್.
ಬೈಕ್ನ ಇಲ್ಲಿ ನಿಲ್ಸಿ ನಡ್ಕೊಂಡು ಹೋಗೋಣ ಬನ್ನಿ.
ಅಯ್ಯೋ ಅಯ್ಯೋ.
ಮುಂದೆ ಏನೇನೈತೆ ನಾನ್ ನೋಡಿಲ್ಲ, ಇವ್ರು ನನ್ನ ಫ್ರೆಂಡ್ಸ್ ನೋಡವ್ರೆ,
ಇಲ್ಲ ಹಳ್ಳ ಬಂದಿರೋದಲ್ವಾ?
ಹಾಂ ಹಾಂ
ತೋರಿಸ್ತಾರೆ, ನೋಡೋಣ ಬನ್ನಿ. ಮೂವತ್ತು ವರ್ಷದ ಹಿಂದೆ ನಡೀತಿದ್ದಿದ್ ಮೈನ್ಸ್ ಇಲ್ಲಿ.
ನೋಡು,
ಹ್ಮ್ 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 ಆಮೇಲೆ ಅನ್ನೋದು
ಈ ಥರ ಬೈಕಲ್ಲಿ ಕೀ ಬಿಟ್ಟು ಹೋದ್ರೆ ಕೀ ತಕೊಳೋದು ನಮಗೆ ಗೊತ್ತಿಲ್ಲ. ಅಯ್ಯೋ ಅಯ್ಯೋ ಅಯ್ಯೋ.
ಇದೊಂದು ಪಾಳ್ ಮನೆ ಇತ್ತಲ್ಲ, ಅದೆಲ್ಲ ಐತ್ ನೋಡೋಣ.
ಓ ಇಲ್ಲೋಡಿ, ಇಲ್ಲಿ ಗ್ಲಾಸ್ ಹಿಂಗ್ ಹತ್ತೋಗ್ಬೇಕು. ಮಣ್ಣು ನೋಡಿ ಯಾವ್ಯಾವ ಕಲರ್ ಐತೆ. ಬಾಬಾ, ಇಲ್ಲೆಲ್ಲ ಜ್ವಾಲಾಮುಖಿ ಬಂದು ಹಂಗಾಗಿರೋದು ಅನ್ಸುತ್ತಿದೆಲ್ಲವ.
ಅಯ್ಯೋ, ಇಲ್ಲಿ ಹತ್ತದೈತಲ್ಲ.
ಇರಲ್ಲ ಪಣ್ಣಿ, ನಾನು ಬರ್ತೀನಿ, ಬಿಟ್ಟೋಗ್ಬೇಡ್ರಿ.
ಅವೆಲ್ಲವ ಚೆನ್ನಾಗವ ನೋಡಲ್ಲ ಮಾತ್ರ.
ಹೋಗ್ತಾವ್ರ ಸುಮ್ಮನ.
ಹಾಂ ಹಾಂ ಹಾಂ
ಬಿಡಿ ಎಲೆನಾ ಇದು?
ಇದು?
ಬಿಡಿ ಸುತ್ತಕ್ ಬಳಸ್ತಾರಾ?
ಯಾ ಯಾ
ಹಾ ಹಾ
ಎಲ್ಲ ಅಗಲವಾಡಿ ಕಡೆಯಿಂದ ಬಂದು ಸಖತ್ ಕುಯ್ಕೊಂಡು ತಗೊಂಡೋಗ್ತಾರೆ.
ಹಾ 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 ಒಣಗಿಸ್ಬೇಕಾದ?
ಹಾ ಆಮೇಲೆ ಇದೈತೆ ಇದು ಗೊತ್ತಾ, ಇದು ಸುಟ ಐತೆ, ಇದು ಈಚಲು ಗಿಡ.
ಹಾ ಹಾ ಈಸ್ಲು ಗಿಡ ಗೊತ್ತು.
ಅದ್ರಾಗೆ ಬೇರೆ ಬೇರೆ ತರ ಇರುತ್ತೆ ಈಚಲು ಗಿಡದಲ್ಲಿ.
ಹಾ ಹಾ
ಅದು ಬಂದ್ಬಿಟ್ಟು ಇದು ಬರ್ಲು, ಅದು ಆ ತರ ಬರ್ಲು ಮಾಡಕ್ಕೆ ಬಳಸ್ತಾರೆ ಸರಿಯಾ?
ಹಾ ಹ್ಮ್ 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 ಹ್ಮ್
ಸರಿಯಾ?
ಆಮೇಲೆ ನಾವು ಕಾಡಲ್ಲಿ ಇರೋದು ಎಷ್ಟು ಉಪಯೋಗ ಗೊತ್ತೇನಪ್ಪಾಜಿ, ನಾವೇನು ಹೊರಗಡೆ ದುಡ್ಡು ಕೊಟ್ಟು ತರಂಗೇನಿರಲ್ಲ.
ಹ್ಮ್ ಹ್ಮ್
ಇದನ್ನೆಲ್ಲ ಒಣಗಿಸ್ಬಿಟ್ಟು ಅದ ಕೊಟ್ಬಿಟ್ಟು ಕಟ್ ಮಾಡಿಬಿಟ್ಟು ಬಿಡಿ ಸುತ್ತ ಹೊಗೆ ಪುಡಿ ಅದನ್ನ ಹಾಕ್ಕೊಂಡು ಬಿಡಿ ಸೇರ್ತಾರಲ್ಲ, ಆ ಥರ ನಾವೇ ಮಾಡ್ಬೋದಾ?
ಹ್ಮ್ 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 ಹ್ಮ್
ಎಲ್ಲೂ ತರಂಗಿಲ್ಲ ಇದನ್ನ,
ನೋಡಪ್ಪಾಜಿ ನಿನ್ನ ಅರಮನೆ
ಹ್ಮ್
ಎಲ್ಲಿ ಏನು ಹೊರಗಡೆ ತರಂಗಿಲ್ಲ.
ಹ್ಮ್
ನೋಡಿ ಬಿಡಿ ಗಿಡ ಐತಲ್ಲ, ಹಣ್ಣು,
ಹ್ಮ್ ಹ್ಮ್ ಹಾಂ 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 ಹಾಂ
ಬೈಕ್ ಇಲ್ಲೇ ಬರ್ತಕೊಳ್ಳಿ.
ಇದು ಹಣ್ಣು.
ಹ್ಞೂ ತಿನ್ಬೋದದ?
ಹ್ಮ್ ಒಳ್ಳೆ ಸ್ವೀಟ್ ಇರುತ್ತೆ.
ಹಾಂ ಹೌದಾ?
ಬೇಕಾದ್ರೆ ತಿಂದು ನೋಡು, ಒಂದ್ ಸ್ವಲ್ಪ ಒಗ್ರಿರುತ್ತೆ ಇದು, ಅರ್ಧ ಬರ್ಧ ಇದೆ ಆಯ್ತು ನೋಡು.
ಹ್ಞೂ ಹಾಂ ಹಾಂ ಬೆಂದು ಹಾಂ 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 ಹ್ಞೂ
ಏನಂದ್ರೆ ಬೆಂಕಿಂದ ಏನು ಈ ತರ ಬೆ ಈ ತರ ಇರುತ್ತೆ ಹಣ್ಣು, ಇದಿನ್ನು ಕೆಂಪಾಗುತ್ತೆ, ಅವಾಗ ಚೆನ್ನಾಗಿರುತ್ತೆ ತಿನ್ನಕ್ಕೆ.
ತಿಂತಾರಲ್ಲ ಅದ್ನ ಹೆಂಗಲ್ಲ ತಿಂತಾರೆ ಹೆಂಗಲ್ಲ ತೂ ಯಶಿನಿನ್ನ.
ಏ ಒಂದ್ ಕಡದ್ ನೋಡು, ಜಲ್ ಜಲ್ದರ್ಗೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಅಪ್ಪಾಜಿ? ಅದು ಸ್ವೀಟ್ ಇಲ್ವೇನಪ್ಪ ಜಲ್ ಅದು?
ಹ್ಞೂ ಹ್ಞೂ
ಯಪ್ಪ
ಅಪ್ಪಾಜಿ ಮನುಷ್ಯರು ವಿಷ ಕಾರ್ತಾರೆ ಬಿಟ್ರೆ ಯಾವ ಮರ ಗಿಡ ಏನೋ ಕಾರಲ್ಲ ಗೊತ್ತಾ? ಅದನ್ನಪ್ಪಾಜಿ ಹೇಳಪ್ಪಾಜಿ, ಇದು
ಹ್ಞೂ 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 ಹ್ಞೂ
ಅಪ್ಪಾಜಿ ಬೈಕ್ ಬರುತ್ತೆ ಇಲ್ಲಿ ಇಲ್ಲಿ ಹಿಂಗ ಹಿಂಗ ಹಿಂಗಾನ ಮಾಡಿ ತರ್ಬೇಕೀಗ ಅಷ್ಟೇ.
ಅದೊಂದು ಗಿಡ ಯಾರನ್ನ ಸಾಯಿಸ್ಬೇಕು ಅಂತ ಏನು ಮಾಡಲ್ಲ. ಎಲ್ಲಿ ಬರುತ್ತೆ ಗುಂಡಿ ಒಳಗ?
ಇಲ್ಲೇ ಇರೋದು ಬೈಕು.
ಬೈಕ್ ಇಲ್ಲಲ್ಲ ಅಂತಿರೋದು
ಹ್ಮ್
ಅಪ್ಪಾಜಿ ಇಲ್ಲಿ.
ನಿನ್ ಸುರಂಗ ಮಾರ್ಗ
ಹ್ಞೂ ಹ್ಞೂ
ಏನೈತಲ್ವಾ?
ಹಾ ಅಪ್ಪಾಜಿ ಮನೆ ಅಲ್ಲೈತಿ, ಅದೇ ಮನೆ ಇರ್ಲಿ ಬಾ. ಏನ್ ಮಾಡ್ತೈತಿ ಮಗ? ಅಪ್ಪಾಜಿ ಏನ್ ಮಾಡ್ ಗೊತ್ತಾ?
ಹ್ಞೂ ಹ್ಞೂ
ಮಂಡಿ ಮಣ್ಣು
ಅಲ್ಲೋ ಇದು ಬೆಳಗದು ಸೊಪ್ಪು.
ಸಬೀನಾದು.
ಹಾ ಸಬಿನಾ, ಇದನ್ನ ನಮ್ ನಮ್ ಕಡೆ ಹಳ್ಳಿ ಜನ ತಗೊಂಡೋಗ್ತಾರಲ್ಲ ಬೆಳಗಕ್ಕೆ ಅಂತ, ಇದೇ ಮಣ್ಣು.
ಹಾಂ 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 ಹಾಂ
ಆಮೇಲೆ ಮುಂದೆ ನೋಡ್ರಿ ರಂಗೋಲಿ, ಸಿಟಿಲೆಲ್ಲ ಅದನ್ನ ದುಡ್ಡು ಕೊಟ್ಟು ಎಷ್ಟು ಐದು ರೂಪಾಯಿ ಕೆಜಿ ಅಂತಾನೆ ಇರುತ್ತೆ.
ಹ್ಞೂ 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 ಹ್ಞೂ
ಆ ಅದಿಲ್ಲೇ ಫ್ರೀ ಸಿಗುತ್ತೆ.
ಹ್ಞೂ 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 ಅಪ್ಪಾಜಿ ಇಲ್ಲೆಲ್ಲ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ರು?
ನನಗೆ ಗೊತ್ತಿರಂಗೆ ಒಂದ ಹತ್ತು ವರ್ಷದಿಂದ ಎರಡ್ ಸಾವಿರದ ಹತ್ತರಲ್ಲಿ ಮೈನ್ಸ್ ನಿಂತಿದ್ದೆಲ್ಲ.
ಹಾಂ ಇದು ಹಾಂ ಅದಕ್ಕಿಂತ ಮುಂಚೆ ಎಷ್ಟು ವರ್ಷ ಮಾಡೋರು ಇಲ್ಲಿ?
ಅದಕ್ಕಿಂತ ಮುಂಚೆ ಸ್ಟಾರ್ಟಿಂಗ್ ಮಾಡಿರೋ ಅದು ಗೊತ್ತಿಲ್ಲ ಯಾವಾಗ ಸ್ಟಾರ್ಟ್ ಮಾಡಿರೋ.
ಅಂದಾಜು ಅಂದಾಜು ಒಂದು ಐವತ್ತು ಅರವತ್ತು ವರ್ಷ ಮಾಡೋರಾ ಇಲ್ಲಿ?
ಒಂದ್ ಒಂದು ಪ್ರಕಾರ ನನಗೆ ಗೊತ್ತಿರೋ ಮೂವತ್ತು ವರ್ಷ ಮಾಡಿರ್ಬೋದು ಅನ್ಸುತ್ತೆ.
ಹಾಂ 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 ಹಾಂ
ಐವತ್ತು ವರ್ಷ ಕೆಲಸ ಮಾಡ್ರಿ ಯಾವ ಗುಡ್ಡನೇ ಇರ್ತಿರಲ್ಲ ಅಪ್ಪಾಜಿ.
ಅಲ್ವಾ? ಹ್ಞೂ
ಹಾ ಹಾ ಆ ಕಡೆಗೆ ಬರುತ್ತೆ, ಬರ್ತಾ ಬರ್ತಾ ರಂಗೋಲಿ ಬರುತ್ತೆ.
ಹ್ಞೂ
ಹಾ ಅದು ಇದು ಬೆಳಗಮಣ್ಣು
ಹ್ಞೂ ಸಬೀನಕ್ಕೆಲ್ಲ ಇದೇನಾ ಯೂಸ್ ಮಾಡೋದು? ಏನು ಹೇಳು?
ಏ
ಸೋಪಿನ ತರ ನೊರೆ,
ಹಾಂ
ನೀರತ್ತೆ
ಸೋಪಿನ ತರ ನೊರೆ ಬರುತ್ತಲ್ಲ ಅದ್ರದ್ರಿಂದವಾ.
ಹಾಂ ಹಾಂ ಅಪ್ಪಾಜಿ ಆ ನೀರು ನೋಡಿ ಎಷ್ಟು ಕಲರ್ ಐತೆ.
ಹಾ ಹಾ
ಏ ಅಲ್ಲೋಡಲ್ಲಿ ನೀರು
ಹ್ಞೂ
ಆಮೇಲೆ ಇಂಥ ಜಾಗ ಒಬ್ಬೊಬ್ರು ಓಡಾಡೋಕೆ ಎಲಿಜಿಬಲ್ ಯಾಕತ್ತ ಪುಸ್ತಕ ನೀರ್ ನಾಚಿ ಹೋಗ್ತೀವಿ ನೋಡೋದು
ಹ್ಞೂ
ಎಲ್ಲಿ
ರಂಗೋಲಿ. ಈ ಜಾಗ ಈಸಿಯಲ್ಲಿ ಬಂದು ರಂಗೋಲಿ ತುಂಬ್ಕೊಂಡು ಹೋಗ್ಬೋದು ಆ ತರ.
ಅಪ್ಪಾಜಿ ಇದನ್ನೆಲ್ಲ ಮೇಲೆ ನೀಟ ಮಾಡಪ್ಪಾಜಿ, ಹೆಂಗ್ ಬರತ್ ಗೊತ್ತಾ?
ಹಾ
ಗೊತ್ತಾಗಿರೋರು ಯಾವ್ದೋ ಪ್ಲೇಸ್ ಇರ್ಬೇಕಿದು ಅಂತ ಅನ್ಕೊಂಡ್ ಬಂದ್ರು ಬಂದರು.
ಅಬಾಂಡೆಡ್ ಪ್ಲೇ ಪ್ಲೇಸ್ ಇದು.
ಹೋದ್ವು ಹೋದ್ವು.
ಮಾಮೂಲಿ ಆಲಕ್ಕಿ ತರ ಚಿಕ್ಕ ಬರ್ತವೆ.
ಹಾ, ಹೌದ್ ನೋಡ್ತೀವಿ.
ಹಾ, ನೋಡಲ್ಲಿ ಅಲ್ಲಿ ನೋಡಲ್ಲಿ ಅಲ್ಲಿ ಅಲ್ಲಿ ಹಾರಾಡ್ತವೆ ಅಲ್ಲಿ ಕಾಣುತ್ತೆ ಹಾರಾಡೋದು ಅದು ಕಾಣುತ್ತೆ ಹಾರಾಡೋದು.
ಹ್ಮ್ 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 ಆಯ್ತು. ಕ್ಯಾಮ್ರಾದಲ್ಲಿ ಹೆಂಗೋ ಗೊತ್ತಿಲ್ಲ ಕಾಣಿಸ್ತಾ ಇತ್ತೋ ಇಲ್ವೋ.
ಹ್ಮ್
ಅಪ್ಪಾಜಿ, ಇದ್ರೊಳಗಡೆಗೆ ಕ ಹೋದ್ರೆ ಅಷ್ಟೇ ಊದ್ಕಣತ್ತೇನಲ್ವಾ?
ಇಲ್ಲ ಇಲ್ಲ,
ಬೇಡ, ಒಳಗೆ ಹೋಗ್ಬೇಡ.
ಹೋಗಲ್ಲ.
ಊದ್ ಕಾಣುತ್ತೆ, ಒಟ್ನಾಗಿ ಬೇಡ.
ಹಾ.
ಇನ್ನು ಎಷ್ಟು ಆಳ ತೆಗಿಬೋದು ಅಪ್ಪಾಜಿ, ಅಷ್ಟೇ ಕುಸ್ತೈತೆ ಅಂದ್ರೆ.
ಹ್ಮ್
ಅಂದ್ರೆ ಅಲ್ಲಿ ಮೆಟೀರಿಯಲ್ ಚೆನ್ನಾಗಿ ಸಿಕ್ಕಷ್ಟು ತೆಗಿತಾರೆ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಪ್ಪಾಜಿ ಹೆಂಗ್ ಮಾಡ್ತೀಯ ಅಂದ್ರೆ ನಮ್ ಸುತ್ತಮುತ್ತ ಹೇಳ್ಬೇಕು ಅಂದ್ರೆ ನಮ್ಮೂರವ್ರಿಗೆ ಗೊತ್ತಿರಲ್ಲ.
ಹ್ಮ್ ಹ್ಮ್
ಏನಾರ ಅಪ್ಪಿ ತಪ್ಪಿ ವಿಡಿಯೋ ನೋಡಿದ್ರೆ
ಹ್ಮ್ ಹ್ಮ್
ಹಾ ಹಾ
ಈ ತರದ ಪ್ಲೇಸ್ ನಮ್ ಕಡೆಲಿ ಐತಾ ಅಂತ ಅವರೇ ಆಶ್ಚರ್ಯ ಬೀಳ್ತಾರೆ.
ಅಪ್ಪಾಜಿ ಇನ್ನು ಮ್ಯಾಗಡೆಯಿಂದಲೂ ಮಾಡಿದ್ರೆ ಇನ್ನೂ ಚೆಂದ. ಡೆಲ್ಲಿ ಅದು ಔಟ್ ಸೈಡ್ ಕೇಳುತ್ತೆ
ಹ್ಮ್
ಮಾಡಪ್ಪಾಜಿ, ನೀಟಾಗಿ ಮಾಡಿ.
ಅಪ್ಪಾಜಿ. ಇದ್ರಾಗೆಲ್ಲ ಚಿನ್ನನೇ ಬರಂಗಿದ್ರೆ
ಅಲ್ವಾ?
ನಾ ಹಿಂಗ್ ತಬ್ಕೊಂಡು ಹಿಂಗ ಮಂಕೊಂಡ್ಬಿಡ್ತಿದ್ದೆ ಸತ್ತೋರ್ ಇಲ್ಲೇ ಹಿಂಗೆ ಚಿನ್ನದ ಜೊತೆನೆ ತಾಯ್ಬೇಕು ಸತ್ರೆ.
<laughs>
ಅಪ್ಪಾಜಿ. ಒಂದು ನೀರೊಳಗೆ ಕಲ್ಲು ನೋಡ್ತೀನಿ, ಜಾಸ್ತಿ ತಗೋ ಹೋಗ್ತೀನಿ ನೋಡ್ತೀನಿ. ಪ್ಲಾಟ್ ಎಲ್ಲ ಎಲ್ಲ ಇದೆ ಇರೋದು.
ಹ್ಮ್
ಇಲ್ಲಿ ಯಾವ್ದೋ ಒಂದು ಪ್ಲಾಟ್ ಐತಿ ನೋಡತ್ತಡಿ. ಹಾ ಸಿಕ್ತು ಅಪ್ಪಾಜಿ, ಅದ್ರ ಪಕ್ಕ.
ಏ ಅಂತ ಎಲ್ಲ ಏನೇನೋ ಹೇಳೋರು.
ಹಾ ಅಪ್ಪಾಜಿ ಒಂದೇ ಕಲ್ಲ ನೋಡ್ದಿದ್ದು.
ಎರಡು.
ಅವ ಹೊಡೆದಿದ್ದು ಒಂದ್ ಕಲ್ಲ ಎರಡದು.
ಹಾ ಹಾ.
ಓ ಕಲ್ ಚೆನ್ನಾಗಿದ್ರೆ ಹೆಂಗ್ ಹೋಗ್ತಾ ಗೊತ್ತಾ?
ಅಪ್ಪಾಜಿ ಮ್ಯಾಕ್ ಹತ್ಬಿಟ್ಟು ನೋಡೋಣ ನಿಧಾನ ಜಾಸ್ತಿ.
ಹತ್ತಿ
ಮತ್ತೆ ಆ ಕಡೆ ಮ್ಯಾಕ್.
ಹೋಗದಾ?
ಹಾ ಮ್ಯಾಗಡೆ ಹತ್ಬೋದು.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ನೋಡು, ಅದು ಅಪಾಟಿ ಇದೆ, ಕಿಸ್ಕೊಂಡ್ ಬಿದ್ರು ಅಲ್ಲಿ.
ಅಯ್ಯೋ,
ಅಲ್ಲಿ ಕುತ್ಕೊಂಡು ನೋಡು, ಆರಾಡ್ ಕಾಣತ್ತಾ?
ಗೊತ್ತಿಲ್ಲ.
ಹಾ ಹಾ
ಏನಾರು ಇದ್ದವು ಉಳಾಪ್ಟಿ. ಹ್ಮ್ ಹ್ಮ್.
ಓ ಅಪ್ಪಾಜಿ ಫುಲ್ ಪಟ್ಟೆ ಗಲೀಜಾಗ್ತದೆ. ಓ ಮೈ ಗಾಡ್. ಡಲಿ ಚಪ್ಪಲಿ ಹಚ್ಚಿ ನನ್ನ ಮಗನ ಹಾಕಿ ನಾನು ಚಪ್ಪಲಿ ಹಾಕಿನ ಬಂದಿದ್ದೀನಿ. ಜಾರತ್ತೆ ಜಾರತ್ತೆ, ಬೀಳುತ್ತೆ ಬೀಳುತ್ತೆ. ನಾನು ನೋಡಿಲ್ಲಿ
ಅಬ್ಬ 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 ಅಬ್ಬ, ಕುಸಿದು ಬಿತ್ತು.
ವಿಡಿಯೋ ವಿಡಿಯೋ ನನ್ನ ಕೈ
ಇಲ್ಲ ಇಲ್ಲ, ಸುಮ್ನಿರ್ಲ, ಏನು ಮುಟ್ಬಾರ್ದು ನೀನು, ಏನು ಮುಟ್ಬಾರ್ದು, ಸುಮ್ನಿರ್.
<laughs> ಓ
ಕೊಡ್ತೀಯಾ
ಹ್ಮ್.
ಇಲ್ಲಿ ಬಾ ಚಂದಿಗೆ, ಇಲ್ಲ ಹತ್ತ ಬೇಡ ನೀನು, ಹುಷಾರು.
ಅಪ್ಪಾಜಿ? ಹುಷಾರು ಗೊತ್ತು. ನಾನು ಯಾಕತ್ತಿ ವಿಡಿಯೋ ಮಾಡ್ತಿರ್ತೀನಿ, ಇದು ಕೊಡಪ್ಪಾಜಿ. ನಾನು ಯಾಕೆ ಹೋಗ್ತೀನಿ ನಿನ್ನೂ ತೋರಿಸ್ತೀನಿ ಇಲ್ಲಿ.
ಏಯ್ ತಡಿ, ಕೈ ಕೊಡ್ತೀನಿ.
ಹಾ ಹಂಗೆ ತಡಿ, ಒಂದು ನಿಮಿಷ ತಡಿ ತಡಿ ತಡಿ.
ತಡಿ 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 ತಡಿ.
ನೀನ್ ನನ್ ಕೈ ಕೊಡ್ಬಾರ್ಲ.
ಏ ಹತ್ಪತ್ತು ಹತ್ರ.
ಓ ಮೈ ದೇವ.
ಚಪ್ಪಲಿ ಎತ್ತಿ ಫಸ್ಟ್.
ಅಪ್ಪಾಜಿ ಹೇಳಿದ ಅದೇ ಥರ ಬಟ್ಟೆ ಗಲೀಜಾಗ್ತಾನೆ ಚಪ್ಪಲಿ. ಈ ಕಡೆ ಈ ಕಡೆ ಎಸಿ, ಗಾಳಿ ಬೀಸತ್ತೆ, ಒಳಗೆ ಹೋಗುತ್ತೆ.
ಚಪ್ಪಲಿ ನೀನ್ ಮುಟ್ಬೇಡ.
ಚಪ್ಪಲಿ ಕೊಡಿಲ್ಲ.
ಚೆಲು ಚೆಲು ಎತ್ತಗೆ ಅತ್ತಗೆ.
ಡೈಲಿ ನೀನ್ ಮ್ಯಾಕ್ ಹತ್ತು ಈಗ ಅವನ ಹತ್ತೇನೆ. ನಿಧಾನ ಒಬ್ಬೊಬ್ರು ಐತ್ರಿ.
ಹೆಂಗೈತೆ ಗೊತ್ತಾ ಇಲ್ಲಿ ಸಿಚುವೇಶನ್ ಅಲ್ವಾ?
ಅಯ್ಯೋ
ಏ ನೀನ್ ವಿಡಿಯೋ ಬಿಟ್ಟು ಬಲ್ಲ, ಕೈ ಕೊಡು.
ಏ ಅದ
ಏ ಇದ್ ಕತ್ಕೊಂಡ್ ಬೀಳುತ್ತಪ್ಪ,
ಯಾವ್ದು ಕೈ? ಏ ಅವನಿಗೆ ಯಾರಿಗೂ ಕೈ ಕೊಟ್ಟ ಅಭ್ಯಾಸ ಇಲ್ಲ.
ಇದ್ ಕತ್ಕೊಂಡ್ ಬೀಳುತ್ತಂಬ ಅಲ್ಲ,
ಅದೇನಪ್ಪಾಜಿ, ನೀನ್ ಯಾರಿಗೂ ಕೈ ಕೊಟ್ಟ ಅಭ್ಯಾಸ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ಕತ್ಕೊಂಡ್ ಬೀಳುತ್ತೆ. ಹೆಜ್ಜೆ ಇಕ್ಕಿದ್ರು.
ನನ್ ಮೇಲೆ ಬೀಳುತ್ತಲ್ವಾ, ಅವಾಗ ಕಲರ್ ಚೇಂಜ್ ಆಗ್ತೀನಿ.
ಹ್ಮ್ ತಡಿ ತಡಿ ತಡಿ, ಎಲ್ಲಿ ಬೇಡ.
ಬಿಗಿ ಗಿಡ್ ಕಡೆಯಲ್ಲಿ ಅವ್ನ ಹಿಡ್ಕ ಅವ್ನ ಹಿಡ್ಕ ನಂದು ಹಿಡ್ಕ.
ಅದ್ನ ಹಿಡ್ಕೊಂಬೇಡ, ಅದ್ನ ಹಿಡ್ಕೊಂಬೇಡ,
ಏ ಅಪ್ಪಾಜಿ ಓಪನ್ ಆಯ್ತದು.
ಇಟ್ಕೊಂಡಿಲ್ಲ
ಅವೇನು ಮುಟ್ಬೇಡ.
ಇದೇ ಎಲ್ಲಿ ಮಗ, ಕೈ ಕೊಡಿ ಕಡಿಕೆ ಮಗು,
ಓಯ್ ಮಗ, ನಿನ್ ಕೈ ಕೊಡಿಲಿ. ಹೋಗೋ
ಫಸ್ಟ್ ಕೈ ಕೊಡು.
ಇರಪ್ಪಾಜಿ, ನನಗೂ ಅಭ್ಯಾಸ ಐತೆ.
ಹಾ
ಅಪ್ಪಾಜಿ, ಅದ್ ಬೀಳ್ತಾವ, ಕೈ ಕೊಡಿಲ್ಲ ಹೋಗ್ಲಿ.
ಹಾ ಹಾ ಹಾ.
ಇದು ಕರೆಕ್ಟ್ ಆಗೈತಲ್ವಾ?
ಹ್ಮ್
ಹ್ಮ್ ಇದ್ರು ಅದ್ ಒಳಗಿರ್ತೀನಿ, ಆಮೇಲೆ ಎತ್ಕೊಂಡ್ರ.
ಅದು ಅದ್ ಕಸ್ಕೊಳತ್ತೆ, ಅದ್ ಕಸ್ಕೊಳತ್ತೆ ಅಪ್ಪಾಜಿ. ಬೇಕಾದ್ರೆ ಅದು ಮುರಾಕಿ ಹತ್ತು. ಇದು ನಾನು ನಿನ್ ಕಾಲಿಕ್ಕಿದ್ದಲ್ಲ, ಅದ್ ಮುರಾಕತ್ತು.
ಹಾ, ಗ್ರಿಪ್ ಸಿಕ್ತು ಬಿಡು.
ಅಪ್ಪಾಜಿ ನೀರೇನೋ ಸೌಂಡ್ ಮಾಡ್ತೈತಲ್ಲ
ಹ್ಮ್
ಹಾ, ನಡಿ ನಡಿ ಅಪ್ಪಾಜಿ, ಆ ಕಡೆಗೆ ಬರ್ತೀನಿ.
ಅದು ದಡಕ್ ಹೊಡಿತೈತಲ್ಲ ಅಲ್ಲೇ.
ನೋಡು, ಕೆಳಗೆ ನೀರು ಅದು ಗಾಳಿ. ಹೆಂಗಿತ್ತಪ್ಪಾಜಿ ನಮ್ಮ ಜರ್ನಿ?
ಅಪ್ಪಾಜಿ ನೋಡಪ್ಪಾಜಿ ಹೆಂಗೈತೆ ನೋಡಪ್ಪಾಜಿ.
ವಿಕ್ಟ್ರಿ.
ಹಿಂಗ ಹತ್ತದೆಲ್ಲ ಸೂಪರ್ ಜರ್ನಿ ಅಪ್ಪಾಜಿ.
ಜುಗು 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 ಹೆಂಗ ಹಂಗ?
ಬನ್ನಿ ಹಿಂಗ ಹೋಗೋಣ.
ಹಾ ಹಂಗಂದ್ರ ಅಪ್ಪಾಜಿ ಅಲ್ಲಿ ಗೂಬೆ ಇರುತ್ತೆ, ನಿಧಾನ ಕಂಡಿ.
ಹ್ಮ್ ಹ್ಮ್ ಹ್ಮ್
ಡೆಲ್ಲಿ ಸೌಂಡ್ ಇಲ್ದಂಗೆ ನಿಧಾನಕ್ಕೆ ಹೋಗ್ಬೇಕು ಅಪ್ಪಾಜಿ, ಬಟ್ಟೆ ಹತ್ರ ಗಲೀಜಾಗ್ತಾವ್ರ.
ಹ್ಮ್ ಅಪ್ಪಾಜಿ ಇಲ್ಲೊಂದು.
ಹೆಂಗಿತ್ತು
ಏಯ್, ಯಾರು ಯಾರು ಎಲ್ಲಿ?
ಅಪ್ಪಾಜಿ ಕೇಳ್ತಾರೆ ನಿಂಗೆ?
ಹ್ಮ್ ಹ್ಮ್ ಹ್ಮ್
ಅಲ್ಲಾಡ್ತಾ ಮಾತಾಡ್ತಿತ್ತು. ಕಡಲೆ ಬಾ
ಮಾಡ್ತೀನಿ ಆಮೇಲೆ ಐತೆ.
ಏನಿಲ್ಲ, ಇಲ್ಲಿ ಕಾಲ್ ಸ್ಲಿಪ್ ಆಯ್ತು ಅಂದ್ರೆ.
ಸಿಪ್ಪತ್ತಂದ್ರೆ ಈ ಕಡೆ ದಡದಲ್ಲಿ ನೀರಿಲ್ಲ, ಈಜ್ ಬರುತ್ತೆ. ದಡದಲ್ಲಿ ನೀರಿಲ್ಲ ಅಂದ್ರೆ ಹಂಗೆ ಮ್ಯಾಲಿಂದ ಒಂಚೂರು ಕ್ಲೋಸಿಂಗ್ ಮಾಡಿ ಮುಗ್ದ.
ಹ್ಮ್ ಚಪ್ಪಲಿ, ಪ್ಲಾಸ್ಟಿಕ್ ಚಪ್ಪಲಿಗಳು ಹಾಕೊಂಡು ನಡೆಯೋದೇ ಅಲ್ಲ ಇಲ್ಲೆಲ್ಲವ.
ಏನಿಲ್ಲ, ಇನ್ನು ವಿಡಿಯೋ ಮಾಡ್ತೀನಿ.
ಗೂಬೆ ಇದೇನಪ್ಪ?
ಗೊತ್ತಿಲ್ಲ, ನಾನು ಮಾಡ್ತೀನಿ.
ಇಲ್ಲ.
ಒಂಥರ ಅಡ್ವೆಂಚರ್ ಜರ್ನಿ ಇದ್ದಂಗೆ. ಸರಿ ಮಾಡ್ತೀನಿ. ಫೋನ್ ಹಿಡ್ಕೊಂಡ್ ಮಾತಾಡಕ್ಕಲ್ಲ ಹಂಗೆ.
ಹ್ಮ್
ಅಪ್ಪಾಜಿ ಜಾಗ ಐತೆ ಹತ್ತಕ್ಕೆ. ಅಲ್ಲಿ ಬೇಜಾನ್ ಜಾಗ ಅಲ್ಲ, ನಮ್ಮನ್ ಕಸ್ಕೊಂಡ್ರೆ ಮಾಡ್ತೀಯ.
ನೋಡಿ ಹಂಗೆ ಬಂದ್ ಹೋಗ್ಬೇಕಂತ ನೋಡಿ. ಇದೆಲ್ಲ ಇಲ್ಲ ಐತಲ್ಲ.
ಇದೇ ಲೂದು ನೋಡಿ. ಇದೇ ಇವು ಅದು ಒಂಥರ ಹಿಮಾಲಯ ಮ್ಯಾಕೆ ಗೊತ್ತಾ, ಸೇಮ್ ಹಂಗ ಹೋದಂಗ ಆಗ್ತೈತ ಅವು.
ಹ್ಞೂ ಹ್ಞೂ
ಹಾ ಜರ್ನಿ ಚೆನ್ನಾಗಿತ್ತು ಇಷ್ಟೊತ್ತು. ಅಪ್ಪಾಜಿ ಫೋನ್ ಕೊಡಿಲಿ, ಫೋನ್ ಕೊಡಿಲಿ. ಎರಡು ರೂಪಾಯಿ ಹತ್ಬೇಡ ನೀನು. ಅಲ್ಲಿ ಹತ್ಬೇಕಾಗಿತ್ತು.
ಅಲ್ಲದರ್ಕೊಂಡು ಇಲ್ಲಿ ನೋಡಿ, ಇಲ್ಲಿ ಹೆಂಗ್ ಬರ್ತಾ ಇದ್ದಿ ನೀರು.
ಸ್ಮೂತ್ ಆಗಿರುತ್ತೆ ಅದು, ಹುಷಾರು. ಇದ್ರೆ ಪಾತಾಳ
ಪಾತಾಳವಾ ಅಯ್ಯಪ್ಪ, ಅದು ಕತೆ ಯಾಕೆ ಕೇಳ್ತಿ?
ನೋಡ್ರಿ.
ಯಪ್ಪ, ಜೀವ ಆರೋತಲ್ ದೇವ್ರ ನಂದಿ. ಚಪ್ಪಲಿ ಬಿಟ್ಟಿದ್ದೀರ ಅಪ್ಪಾಜಿ? ಅಪ್ಪಾಜಿ
ಅಪ್ಪಾಜಿ ಅಲ್ಲತ್ತು, ಅವನ ಹತ್ತದ್ನಲ್ಲ ಅಲ್ಲತ್ತು, ಬೇಡ.
ಅಪ್ಪಾಜಿ ಬೇಡ ಬೇಡ ನಂದಿ, ಅಲ್ಲಿ ಬೇಡ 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 ನಂದಿ, ಬೇಡ ನಂದಿ, ಬೇಡ ನಂದಿ.
ಏ ಬೇಡ, ಸಾಹಸ ಬೇಡ ಪ್ಲೀಸ್.
ಅಯ್ಯಪ್ಪ, ನನ್ಗೆ ಒಣ್ಣಾರೆ ನೋಡಕ್ ಆಗಲ್ಲ ಕಣಪ್ಪಾಜಿ ಅದ.
ನೋಡಿ ಫ್ರೆಂಡ್ಸ್, ಈಗ ನಾವು ಇಲ್ಲಿ ಬಂದು ನೋಡಿ ಆ ನೀರು ಕಾಣಿಸ್ತಾ ಇದೆಯಲ್ಲ, ಅಲ್ಲಿಂದ ಇಲ್ಲಿಗೆ
ಅಪ್ಪಾಜಿ ನನಗೆ ಹಂಗ ಅನ್ನಿಸ್ಲೇ ಇಲ್ಲ ಅಲ್ಲಿ
ಅಪ್ಪಾಜಿ ನೀರು ಹೋತು ಕಲ್ಲು ಹೊಡೆದ್ರಿ.
ಮಾಡಿದ್ದೀವಿ
ಹೋಗುತ್ತೆ.
ನೋಡಿ. ಇನ್ನೂ ಅಲ್ಲಿದೆ ನಮ್ಮ ಪಯಣ ಗುಡ್ಡದ ನೆತ್ತುದಿಗೆ.
ಅಷ್ಟರಲ್ಲಿ ಕಸ್ಕಂಡೆ ಅದ್ರೊಳಕ್ಕೆ ಬಿದ್ದರೆ
ನೋಡೋಣ ಏನಾಗುತ್ತೋ
ಅಪ್ಪಾಜಿ ಹೋಗ್ಬೋದು, ಹೋಗೋಣಲ್ಲ ಸೇ.
ಹೋಗೋಣ ಹೋಗೋಣ.
ಏನಾಗುತ್ತೋ ನೋಡೋಣ ನಮ್ಮ ಜರ್ನಿಲಿ.
ಅಲ್ಲೈತಲ್ಲ ಜಾಗ.
ಇಲ್ಲ ಅಂದ್ರೆ ಅಲ್ಲ ಹೋಗೋಣ ಅಪ್ಪಾಜಿ.
ನೋಡಿ ಇಲ್ಲಿದೆ ಜ ಇಲ್ಲಿದೆ ಜಾಗ ನೋಡಿ, ಇಲ್ಲಿದೆ ಜಾಗ.
ಇಲ್ಲ ಸ್ಟೆಪ್ ಬೈ ಸ್ಟೆಪ್ ಐತೆ.
ಹ್ಮ್ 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 ಅಲ್ಲಿ ಗೂಬೆ ಹೋಯ್ತು,
ಈಗ ನಮ್ಮ ಜರ್ನಿ ಏನಾಗುತ್ತೋ ನೋಡೋಣ. ನೋಡಿ ಅಲ್ಲಿ ಪಕ್ಷಿ ಹೋಗ್ತಾ ಐತೆ
ಹಾ, ಗೋಬಿ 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 ಆ ಕುಂತೈತೆ ಅಲ್ಲಿ ಗೋಬಿ ಆ ಕಡೆ ಇರುತ್ತೆ ಬರ್ರಿ.
ಕಾಣಿಸಲ್ಲ ಅದು.
ನೋಡಿ.
ಅಪ್ಪಾಜಿ ಏನೋ ಮಾಡ್ತಾವ್, ಗುಂಡೆ ತಾಕ್ತಾವ್ ನೀರು ಯಾವ್ದಕ್ಕ.
ಈ ಥರ ನಮ್ಮ ವಿಲೇಜ್ ಸೈಡಲ್ಲಿ ಇದೆಯಾ ಎಲ್ಲಾದರೂ ಗೊತ್ತಿರೋರಿದ್ರೆ ಕಮೆಂಟ್ ಹಾಕಿ.
ಅಪ್ಪಾಜಿ ಅಲ್ಲಿ ನೋಡಪ್ಪಾಜಿ,
ನೋಡಿರೋರು. ಬಿದ್ರೆ ಪಾತಾಳನೆ, ಬಿದ್ರೆ ಪಾತಾಳನೆ.
ಆ ರೇಂಜಿಗೆ ಒಬ್ಬ ಮನುಷ್ಯ ಬಿದ್ರೆ ಪೀಸ್ ಪೀಸ್.
ಎಲ್ಲ ಪೀಸ್ ಪೀಸ್ ಪೀಸ್.
ರೂಪಿ ಸಾಕು, ಅಲ್ಲಿ ಬಾ ಮಂತಕೋನ್.
ಎಲ್ಲಿ ಏ ಇಲ್ಲಿ ಹತ್ಬೇಕಂದ್ರೆ ಮತ್ತೆ ವಿಡಿಯೋದಾಗ
ಅಲ್ಲೆಲ್ಲ ತಕಾಗತ್ತಲ್ಲ.
ಬರ ಅಲ್ಲ ಇಲ್ಲ ಸಿಂಗ್ ಹೋಗಿ ನಾನು ಹೇಳಕ್ ಕೇಳು, ಇಲ್ಲ ಸಿಂಗ್ ಹೋಗಿ ನಾನು ವಾಪಸ್ ಬರೋದು.
ಅಯ್ಯೋ ಅಲ್ಲ ತಕ್ಕಾಗಲ್ಲಪ್ಪ, ಒಂದು ಕಲ್ಲು ಪುಡಿ ಪುಡಿ ಆಗುತ್ತೆ. ಏ ರುಪಿ ಇಲ್ಲಿ ಬೇಕಾದ್ರೆ ಇನ್ನು ಹಿಂಗೋಗಿ ಹಿಂಗೋಗೋಣ ಅಂದ್ರೆ ಹೋಗ್ಬೋದು.
ಅಲ್ಲೇನೋ ಸಾಹಸ ಮಾಡಕ್ ಅಣ್ಣಯ್ಯ ಹೋಗ್ತಾವನೆ.
ತಪ್ಪಿ ತಪ್ಪಿ ಸ್ಲಿಪ್ ಆದ್ರು ಅಪ್ಪಾಜಿ.
ಇಲ್ಲ ಅಪ್ಪಾಜಿ, ಅಲ್ಲಿ ನಮ್ ನೋಡಕ್ ಹಂಗ್ ಕಾಣಿಸುತ್ತೆ. ಇಲ್ಲಿ ನೋಡಿ, ನಾವ್ ಇಲ್ಲ ಸತ್ತಿದೀವ ಅಂದ್ರೆ ನಮ್ ನಂಬಕ್ಕೆ ಆಗಲ್ಲ.
ಅಲ್ವಾ ಹಿಂಗೇಕ ಬಂದು
ಹ್ಮ್
ವಾವ್. ಅಲ್ಲಿ ಅಲ್ಲಿ ವಿಡಿಯೋ ಮಾಡ ಅವನ.
ಅತ್ತೆ ಬಿಟ್ಟ ಅವನು.
ಏ ಗುಡ್ಡ ಹತ್ತದ.
ಬೈಕ್ ಯಾರ ತಗೊಂಡೋಗ್ತಾವ್ರೆ. ನಾನೇನು ಕೀ ತಕೊಂಬಂದೆ, ಕೀ ತಂದ ನಾವು ಐತಲ್ಲ ನಂತೆ ಡ್ಯಾಶ್ ಆಗೈತೆ. ಹಾಯ್ ಸಿಸ್ಟರ್, ಈ ಕಡೆ ಈ ಕಡೆ ಮೇಲೆ
ಅಲ್ಲೋ ಅಲ್ಲೋ ಬಿದ್ದಾನೆ
ಕಾಣ್ತಾವನ ಕೊರಗವನೇನು.
ಕಾಣಿಸ್ತಾ ಇದೆ ನೋಡಿ ಈಗ ನಾವು ಗುಡ್ಡ ತುದಿ ಹತ್ಬೇಕು.
ಕರ್ಗಿರೋರು ಯಾರು ಕಾಣಿಸಲ್ಲ.
ಹ್ಞೂ ಹ್ಞೂ.
ಫ್ರೀಯಾಗಿ ವಾಟರ್ ಕ್ಯಾನ್ಗೆ ನೀರು ಅಂತ ಬೈಕೊಂಡ್ ಬಂದ್ಬಿಟ್ಟು ಜ್ಯೂಸ್
ಅಪ್ಪಾಜಿ, ಟ್ರೆಕ್ಕಿಂಗ್ ಹೆಂಗಿರುತ್ತೆ?
ನೋಡಿ, ಹೆಂಗೆ ಪ್ಲೇಸ್
ನೈಟ್ ಹೊತ್ತು ಪಾರ್ಟಿ ಮಾಡೋ ಪ್ಲೇಸ್ ನೋಡ್ತೀರು ಏನ್.
ಇಲ್ಲ ಇಲ್ಲ, ಹಂಗೆಲ್ಲ ಈಸಿ ಬರ್ಬೇಕು ಕಣೋ.
ಅದು ಶಾರ್ಟ್ ಶಾರ್ಟ್ ಮೂವಿ ಆಗಲ್ಲ, ಆರ್ ಆರ್ ಮೂವಿ ತರ ತೆಗಿಬೋದು.
ಹ್ಞೂ
ನೋಡ್ತಾಳ, ಯಾರು ಕುರಿಯರ ಮೇಕೆರ ಹೊಡ್ಕೊಂಡ್ ಬಂದಿರ್ತಾರೆ. ಅಪ್ಪಾಜಿ, ಇಲ್ಲಿ ಹತ್ತಕ್ಕಾದ್ರೆ ಹತ್ತು, ಇಲ್ಲಾಂದ್ರೆ ಮೊಬೈಲ್ ಕೊಡು. ಅಪ್ಪಾಜಿ, ನಾವು ಚಿನ್ನ ಹುಡುಕರ್ ಹೋಗ್ತಾರಲ್ಲ, ಆ ತರಕ್ಕೆ ಬಂದಿದ್ದೀವಿ ಈಗ.
ಹ್ಞೂ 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 ಕರೆಕ್ಟು.
ಚಿನ್ನನೇ ಸಿಕ್ಬಿಟ್ರೆ ನಮ್ಗೆ
ಚಿನ್ನ ಸಿಕ್ಕಿದ್ರೆ
ಯೂಟ್ಯೂಬ್ನೇ ಮಾಡಲ್ಲ.
ವಿಡಿಯೋನೇ ಅಪ್ಲೋಡ್ ಮಾಡಲ್ಲ.
ಅಪ್ಪಾಜಿ, ಇಲ್ಲಿ ನೋಡಿ, ಇಷ್ಟು ದಪ್ಪ ಚಿನ್ನ ಸಿಗ್ಬೇಕು, ಎತ್ತಕ್ಕಾಗ್ ನೋಡೋದು.
ಹ್ಮ್
ಕೊನೆ ಪಕ್ಕ ಇಷ್ಟು ದಪ್ಪ ಸಿಕ್ಕರೆ ಸಾಕು.
ನೋಡಿ, ಈಗ ಗುಡ್ಡ ತುದಿಗೆ ಹತ್ಬೇಕು ನಾವು. ಸ್ಟೆಪ್ಸ್ ಬೈ ಸ್ಟೆಪ್ಸ್ ಇದಾವೆ, ಬಟ್ ಎಲ್ಲ ಲೂಸು.
ಕೆಳಗಡೆ ತೋರ್ಸಪ್ಪಾಜಿ ಹೆಂಗೈತೆ.
ಹಂಗೆ ಅಪ್ಪಾಜಿ,
ನೋಡಿ, ನಾವೀಗ ಅಲ್ಲಿಂದ ಬಂದಿದ್ದೀವಿ ಜರ್ನಿ, ಅಲ್ಲಿಂದ ಅದೇ ಸೆಂಟ್ರು ನಾವು ಬಂದಿರೋ ಜರ್ನಿ ಅದು.
ಅದು ಸೆಂಟ್ರು ಓಪನ್ ಕಾಣುತ್ತಲ್ಲ, ಈ ದ್ವೀಪಕ್ಕೆ ಎಂಟ್ರಿ ಕೊಡ್ಬೇಕು ಅಂತ ಇದೇ ಮಾರ್ಗವಾಗಿ ಬರ್ಬೇಕು.
ನಾವು ಮಕ್ಕಳೆಲ್ಲ ಡ್ಯಾಶ್ ಮಕ್ಕಳು.
ನಮ್ಮ ಜೊತೆ ಇದ್ದಾರೆ ನಂದಿ ಅಂಡ್
ಯಾ ಯಾ
ಅವ್ರ ಜೊತೆ ನಾವಿದೀವಿ, ಅವ್ರದ ಚಾನಲ್ ಈಗ.
ರೂಪೇಶ್
ಯಾ ಯಾ Pavan
and Pavan.
Rupesh,
Pavan Pak Pavan.
Already Rupesh ಅವರು ಹತ್ತು ಬಿಟ್ಟಿದ್ದಾರೆ. ಚಪ್ಪಲಿ ಹಾಕೊಂಡದ.
ವಾವ್ ಅಪ್ಪಾಜಿ, ಹಿಂಗೆ ಸುಮ್ಮನೆ ಸ್ಟೆಪ್ಪಲ್ಲಿ ನಡ್ಕೊಂಡು ಹೋಗ್ಬಿಡೋಣ.
ಅದೇ ಗ್ರಿಪ್ ಐತತ್ತು.
ಸ್ಟೆಪ್ಪಲ್ಲಿ ನಡ್ಕೊಂಡು ಹೋಗ್ತೀವಿ.
ನಡ್ಕೊಂಡೋದ್ರೆ ಥ್ರಿಲ್ ಇರಲ್ಲ, ನಡ್ಕೊಂಡೋದ್ರೆ ಥ್ರಿಲ್ ಇರಲ್ಲ, ಹತ್ಬೇಕು.
ಹಾ, ಮತ್ತೆ ಸಂಜೆ.
ನಾನು ಬಿದ್ದೆ.
ವಾವ್,
ಓ, ಜಸ್ಟ್ ಮಿಸ್.
ಮೈ ಗಾಡ್, ಎಷ್ಟು ಮಿಸ್ಸು, ಮಸಣಕ್ಕೆ ದಾರಿಯಾಗಿತ್ತು.
ಯಾ,
Wow, what a beautiful. ಅಗ್ಗೋ ಅಪ್ಪಾಜಿ, ಮಾಡ್ತಾ ಕೈ ಜೋರಿಗೆ ಎಳಿಬೇಡ. ಬತ್ತಿ ಅಪ್ಪಾಜಿ, ನೀನು ಕೈ ಕೊಡ್ತೀಯಾ?
ಕೈ ಕೊಟ್ಟ ಅಭ್ಯಾಸ ಇಲ್ಲ ಅಪ್ಪಾಜಿ.
ಅಪ್ಪಾಜಿ, ಬ್ರೈಟ್ನೆಸ್ ಕಮ್ಮಿ ಆಯ್ತಾ?
ಅಪ್ಪಾಜಿ, ಬಿಸಿಲಿಗೆ ಪೂರ್ತಿ ಐತೆ ಅದು, ಬಿಸಿಲಿಗೆ ಹಂಗೆ ಕಾಣಿಸ್ತಾ ಐತೆ.
ಡೆಲ್ಲಿ ಬಾ, ಕೈ ಕೊಡು.
ಯಾಕೆ ಹತ್ಲೇಬೇಕು?
ಏ ಹೊತ್ತಾನ ನೀನು, ಎಂತೆಂತ ಸಾಹಸನೆ ಮಾಡಿದೀವಿ.
ಕೊಡು.
ಬೇಡ, ಹಂಗೆ.
ಗ್ರಿಪ್ ಕಾಣುತ್ತೆ ಕಾಲು. ಸೆಕೆಂಡ್ ಇಯರ್ಗೆ ಹೊತ್ಕೊ ಚಪ್ಪಲಿ ಹೊರ್ಟೋಯ್ತೆ.
ಸೆಕೆ ನೀರು ಕಾಲಾಗೆ ಐತಿ, ಚಪ್ಪಲಿ ಇಲ್ಲ, ಸೆಕೆ ನೀರು.
ಹ್ಮ್.
ಹೇಗೋ ಒಂದು ಬರ್ತದ್ರು.
ಹಬ್ಬ. ಅಪ್ಪಾಜಿ ಚಪ್ಪಲಿ
ಚಪ್ಪಲಿ ಅಪ್ಪಿ ತಪ್ಪಿ ಅಲ್ಲೇ ಹೊಡಬೇಕಲ್ಲ.
ಹಾಲ್ಗೋರ ತಕೊಂಬರ್ಬೋದು
ವಾರ ನೂರೈವತ್ತು ರೂಪಾಯಿ ಹೋಗುತ್ತೆ.
ಅಷ್ಟೇ.
ಅಲ್ಲ ತಿರ್ಗಾ ಇಳ್ದೋಗ್ಬೇಕಲ್ಲ.
ಯಾವಂತ ಬರ್ತೇನೆ.
ಅದ್ನೇ ಹ್ಞೂ ಅದ್ನೇ ಇಲ್ಲಿ ಬೇಕಾದ್ರೆ ಬಿಡು ಅಲ್ಲ.
ಯಾವಂಗಲ್ಲ ಯಾಕೋ ಬಿದ್ದೆನು.
ಬಿದ್ಬಿಡು, ಗಲ್ಲು ಗಿಲ್ಲು ತಳ್ಬೇಡ, ಮ್ಯಾಲ್ ತಲೆ ಮೇಲೆ ಬಿದ್ದು ಪಿಂಕಿ ನಂಗೆ.
ಅಪ್ಪಾಜಿ ಇಲ್ಲಿಂದ ನೀರಳಿ ಕಲ್ಲು ಹೋಗುತ್ತಾ?
ಹೋಗುತ್ತೆ.
ಟೆಸ್ಟಿಂಗ್ ಡ್ರೈವ್ ಮಾಡ್ಲಾ?
ಟೆಸ್ಟಿಂಗ್ ಡ್ರೈವಾ ಹೋಗಲ್ಲ.
ಹೋಗಲ್ಲ ಅಪ್ಪಾಜಿ, ತಲೆಗಿಲ್ ಕೊಡ್ದ್ಯಾ?
ಹೋಗಿ ಗಾಡಿ ಬೀಳುತ್ತೆ ನೋಡಂದು.
ಇಲ್ಲ
ನೀನ್ ಓದಿ ಅಲ್ಗಾನ ಆಮೇಲೆ.
ಬರೀ ಅಷ್ಟೇ
ಕಲ್ಲು ಉಳ್ಕೊಂಡು ಇವರೇ ಹೋಗ್ಬಿಟ್ರೆ ಅಪ್ಪಾಜಿ ಅಲ್ಲಿಗೆ.
ಅಪ್ಪಾಜಿ ಇದು ಹೋಗುತ್ತೆ ಕಣ್ ನೋಡ.
ಕೊಂಡ್ಲಿ ಕ್ವಾರೆ.
ಕೊಂಡ್ಲಿ ಕೊಂಡ್ಲಿ ಚಾನಲ್ ಚಾನಲ್ ಯೂಟ್ಯೂಬ್ ಚಾನಲ್ ಬರುತ್ತೆ ನೋಡು, ವಿಡಿಯೋ ಹಾಕ್ತೀವಿ.
ಇಷ್ಟೆಲ್ಲ ಸುತ್ಕೊಂಡ್ ಬಂದಿದೀವಿ, ನಮ್ಗೆ ನಂಬಕಾಯ್ತಾ ಇಲ್ಲ.
ಸಬ್ಸ್ಕ್ರೈಬ್.
ಅಯ್ಯೋ, ಅಷ್ಟು ಕೆಳಗಡೆಯಿಂದ ಬಂದಿದೀವಿ ನಾವು.
ಈಗ ಬರುತ್ತೆ ನಮ್ದು ನಾಳೆ ವಿಡಿಯೋ.
ಮಾಡಿದೀರಾ? ನಾಳೆ ವಿಡಿಯೋ ಬರುತ್ತೆ ನೋಡಿ.
ಅಪ್ಪಾಜಿ ಅದು ಹಂಗಾರಲ್ಲಿ ಆಯ್ತು ಬಿಡು.
ಅಪ್ಪಾಜಿ ಹಾಕದಯ್ಯ.
ಅಪ್ಪಾಜಿ ಎಲ್ಲ ಓಕೆ,
ಹಾ ಹಲೋ,
ಹ್ಮ್
ನಾವೀಗ ಆ ದಡ ಮುಟ್ಬೇಕಲ್ಲ, ಆ
ಯಾವ್ದಡ?
ಇದು ಮ್ಯಾಕ್ ಹತ್ಬೇಕು, ಮ್ಯಾಕ್ ಹತ್ಬೇಕು
ದಡ ಮ್ಯಾಗದು ಸ್ಟೆಪ್ ಇಲ್ಲ ಕಣ ಇನ್ನ. ಮಾಮೂಲಿ
ಐತೆ ಈಗ ಇಷ್ಟ ಒಣ ಒಂದ್ ಸಾವಿರ ಹಾಕರತ್ತೆ, ನಾವೇ ಮಾಡ್ಕಂತೀವಪ್ಪ.
ನೀನ್ ಹೆಸರು ಹೇಳ್ಕೊಂಡು ಊಟ ಮಾಡ್ತೀವಿ, ಬೇಡ ಇದೀವಿ.
ನಿನ್ನ ಹೆಸ್ರು ಹೇಳ್ಕೊಂಡು ಊಟ ಮಾಡ್ತೀವಿ. ನಿಧಾನ ನಿಧಾನ ನಿಧಾನ. ಹಾ ನಾನು ನಂದಿ ರೂಪಿ. ಎಲ್ಲಿ ಕೆಳಗಿಂದ ಫುಲ್ ಮ್ಯಾಕನ ತುದಿವರೆಗೂ ಇನ್ನೊಂದ ಮೂರೇ ಮೂರ್ ಸ್ಟೆಪ್ ಐತೆ, ಚೂರ್ ಟಫ್ ಐತೆ.
ಹೆಚ್ಚು ಕಮ್ಮಿ ಅದು ಒಂದು ನೂರು ಅಡಿ ಅಪ್ಪಾಜಿ,
ಹ್ಮ್
ಹ್ಮ್
ನೂರು ಅಡಿ ಜಾಸ್ತಿ
ಅಪ್ಪಾಜಿ ಜಾಸ್ತಿ ಐತೆ.
ಅಲ್ಲಿಗೆ ಲೆಕ್ಕ ಹಾಕೊಂಡ್ರೆ
ಅಲ್ಲಿನ ಅಲ್ಲಿ ಲೆಕ್ಕ ಹಾಕೊಂಡು ಒಂದು ಇನ್ನೂರು ಅಡಿ ಬರುತ್ತೆ.
ಹ್ಮ್
ಅಪ್ಪಾಜಿ ಒಂದ್ ಇನ್ನೂರು ಅಡಿ ಹತ್ತು ಬಂದಿದ್ದೀವಿ ಅಪ್ಪಾಜಿ.
ಅದೇ ಹೆಚ್ಚು ಕಮ್ಮಿ ಅರವತ್ತು ಅಡಿ ಐತಿ ಅದು.
ರೂಪಿ ಇಲ್ಲಿ ಮೆಟ್ಟಿಕ್ತಾರೆ. ಹಲೋ,
ಮಕ್ಕಳಪ್ಪ ನೀವು ಅಪ್ಪಾಜಿ ಫುಲ್ ಪಾರ್ಟಿನಾ?
ಹಾ ಪಾಲ್ಟಿ ಹೆಂಗೆ? ಯಾಕಪ್ಪಾಜಿ ನಮ್ಮನ್ ಮೆಟ್ಟಿಕ್ತಾರ ಮೇಲೆ? ಹಾ ಮತ್ ಕಳ್ಕಲ್ಲಿ ಬತ್ತೀಯಾ?
ಯಾಕೆ ಯಾಕೆ ಗೇಮ್ ಮಾಡ್ತಿದ್ದಿ?
ಯಾಕೆ ಏನ್ ಮಾಡಕ್ ಹೋಗಿದ್ದೆ?
ಅಷ್ಟೇ.
ಅಷ್ಟೇಯಾ?
ಸೂರ್ಯ ಹತ್ರದಲ್ಲೇ ಅವನಲ್ಲ ಗುರು.
ಅಪ್ಪಾಜಿ ಕಲ್ಲ ಕೂಡ ದೂರ ಕಳ್ಸಣ,
ಬೇಡ ಬೇಡ, ಸೂರ್ಯನ್ ಕಲ್ಲಲ್ಲಿ ಹೊಡೆದ್ರೆ ಆಮೇಲೆ ಮುನ್ಸ್ಕೊಂಡು ಹೋದನು
ನೋಡ್ ಬರಂಗಿರೋ ಕಡ್ಕಲ್ಲಿ ಬೈಲ ನಾವೇ ಮಾತಾಡ್
ತೂತಾಗುತ್ತೆ ಆಮೇಲೆ ಅಪ್ಪಾಜಿ, ತೂತಾಗುತ್ತೆ.
ಪ್ರಪಂಚಕ್ಕೆ ಇಲ್ದಂಗ ಆಗುತ್ತೆ ಸೂರ್ಯ ಆಮೇಲೆ.
ಒಂದೇ ಜಾಸ್ತಿ ಬಿಸಿಲು ಬಿದ್ದುಬಿಟ್ರೆ
ಇಲ್ಲ ಯಾಕ್
ಹ್ಮ್
ಕೆಳಗುವುದು ಸುಲಭ.
ಗೊತ್ತಾ, ಇಲ್ಲಿ ಹೋದ್ರು ಅಲ್ಲಿ ಹೋಗಕ್ಕಾಗಲ್ಲ ನೋಡ್ ಬಾಯ್. ಹಂಗೆ
ಡ್ಯಾಶ್ ಡ್ಯಾಶ್ ಹಿಂಗೆ ಹತ್ತಿ ಮ್ಯಾಕ್ ಹೋಗಿ.
ಇವನ್ ಎಲ್ಲದಕ್ಕೂ ಆಗಲ್ಲ ಆಗಲ್ಲ ಅಂತಾನೆ ಅವನಲ್ಲ ನಮ್ಮ ಮನೆಯ.
ಅದ್ನೇ ಅದ್ನೇ ಅವ ಮ್ಯಾಕ್ ಹತ್ತಿ ಮ್ಯಾಲ್ ಗುಡ್ಡದ ಮೇಲೆ ಹೋಗ್ಬೋದು.
ಹಾ ಹಂಗೆ ಗೊತ್ತಾ ಬಿಟ್ಟ ಟೈಗರ್.
ಯಾಕ್ ಗೊತ್ತಾ ಅಪ್ಪಾಜಿ, ಮಣ್ಣದು ನೋಡಿ ಹೆಂಗೈತೆ ಸ್ಮೂತ್, ಒಪ್ಪಿ ತಪ್ಪಿ ಸ್ಕಿಡ್ಡಾರೋ ಬುಲ್ಡ್ ಹೊಡಾಕಂತ ಕೆಳಗೆ ಊಡ್ ಹೊಡ್ದ ಗುಂಡವಿ.
ಅಪ್ಪಾಜಿ ಆಲ್ರೆಡಿ ಗುಂಡಿದ್ರೆ ನಾವ್ ಈ ಕಡೆಯಿಂದ ಹೇಳ್ದ ಕಬ್ಬಣ ಕಲ್ಲು ಕೊರಿಯೋದು, ಕೆರೆದು ಕೆರೆದ ಮ್ಯಾಲ ಮಣ್ಬಿಡೋದು ಅಷ್ಟೇ. ಇಲ್ಲಿ ಅಪ್ಪಾಜಿ ಬಾ ಮ್ಯಾಕ್ ಬಾ ನೀನು
ಅಪ್ಪಾಜಿ ಕಲ್ ಗಟ್ಟಿಗೆ ಬೀಳ್ದಿ ನೋಡು.
ಥರ್ಡಲ್ಲಿ ನಿನ್ನು ವಿಡಿಯೋ ಮಾಡೋಣ.
ಓಹೋ ಆಗಲ್ಲ ಅಪ್ಪಾಜಿ.
ಕೋತಿರಾಜ್ ಹಿಂಗೆ ಅಲ್ವನಪ್ಪಾಜಿ ಹತ್ತದು?
ಮೋಸ್ಟ್ಲಿ ಇರ್ಬೇಕಪ್ಪಾಜಿ, ಟ್ರೈನಿಂಗ್ ಅವನ ತಾಡ.
ಕಣಪ್ಪಾಜಿ ಚಿತ್ರದುರ್ಗದಲ್ಲಿ
ಕೋತಿ ಮಂಜ
ಮೈ
ಪೌಡ್ರ್ ಹಾಕೊಂಡು ಹತ್ತುತ್ತಾನಪ್ಪ.
ನಾವು ನೋಡಿದೀನಿ.
ನಾನು ನೋಡೇ ಇಲ್ಲ ಅಪ್ಪಾಜಿ ಅವನ್ನ. ಏ ಡೆಲ್ಲಿ ಅಲ್ಲೋ ಬಿಡಬ, ಅಲ್ಲೋ ಬೇಡ ಡೆಲ್ಲಿ, ಅಲ್ಲೋ ಬಿಡಬ. ಲೇ ಹತ್ತಕ್ಕಲ್ಲ ಕಂಬಾರ, ಈ ಕಡೆ ಬಾರೋ. ಚಪ್ಪಲಿ ಚಪ್ಪಲಿ
ಚಪ್ಪಲ್ ಹಾಕೊಂಡು ಕೈಯೇ
ಸಾಸ. ಲೇ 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 ಡೆಲ್ಲಿ ಅಪ್ಪಾಜಿ ಬಾ, ನಾನು ಇಲ್ಲ ಸತ್ತಂಬ.
ಇಲ್ಲಿ ತೆರೆದ್ ಗಿಡ ಐತಲ್ಲ ಪಜಿ,
ಹಾಂ
ಅದು ಗ್ರಿಪ್ ತಗೊಂಡ್ ಹತ್ತಕ್ಕೆ.
ಬಾ ಅಪ್ಪಾಜಿ. ಹ್ಞೂ
ಇಪ್ಪತ್ತು ಸಾವಿರ ಕೊಟ್ಟು ಗೌರ್ಮೆಂಟ್ ಆಸ್ಪತ್ರೆ ಕಟ್ಟಾಕ್ಸ್ಕೊಂಬಂದ್ಬಿಡಣ ಮೂಳೆ.
ಮೊಬೈಲೇ ಹೊಡೆದೋದ್ರೆ ಅಪ್ಪಾಜಿ, ಕಷ್ಟಪಟ್ಟು ವಿಡಿಯೋ ಮಾಡಿದ್ದೀವಿ.
ಓ ಚಪ್ಪಲಿ ಹಾಕೊಂಡು ಹತ್ತ ಸಾಹಸ ಕೈ ಹಾಕ್ಸ್ಕೊಬಿಡಲ್ಲಿ.
ನಾನು ಚಪ್ಪಲಿ ಹಾಕೊಂಡು ಅಪ್ಪಾಜಿ ಎತ್ತಿದ್ದು.
ಹ್ಮ್
ಡೆಲ್ಲಿ ಮ್ಯಾಕತ್ತದ ಸದ್ಯಕ್ಕೆ ಹಂಗೆ ಕೆಳಗೆ ಹೋಯ್ದ್ಯಾ, ಸೌಂಡ್ ಇಲ್ಲ ಅಂತ ಮಾಡಿದ್ದ ನಾನು ಅದೇ.
ಬರೀ ಗುಡ್ಡ ಹತ್ತಿ ಹತ್ತಿ ಹತ್ತಿ. ಓ ಮೈ ಗಾಡ್
ವಾ ಅಪ್ಪಾಜಿ ಮಾಡ ಹತ್ರಕ್ಕೆ ಬಂದ್ರಂಗೈತಲ್ವ ನಮಗೆ.
ಗಣಪಜಿ ಅಪ್ಪಾಜಿ ಇದನ್ನ ನೋಡು, ಎತ್ತಿನೊಳೆದು.
ಎತ್ ನೋಡಿ ಅಪ್ಪಾಜಿ ಕಾಣುತ್ತಿದ್ರಾಗೂ ಎತ್ ನೋಡಿ ಮೊಬೈಲಲ್ಲೂ.
ಹ್ಮ್
ಅಪ್ಪಾಜಿ ಮನೆ ಕಾರ್ ಹಚ್ಬಿಟ್ಟಿದ್ರಲ್ಲ ಆ ಗುಡ್ಡ ಅಲ್ಲಿ ಕಾಣುತ್ತಲ್ಲ, ಗುಡ್ಡದೊಳಗೆ ಹೋಗಿದ್ದು.
ಹ್ಮ್ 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 ಹ್ಮ್
ಹಾಂ ಟೇಕ್ it. ಹಾ ಮುಳ್ಳು ತೆಗ್ದಾಕದ. ಬನ್ನಿ ಮಕ್ಕಳೇ ಬನ್ನಿ. ಮಕ್ಕಳಲ್ಲಿ ನೀವು ಡ್ಯಾಶ್ ಮಕ್ಕಳು. ಅಪ್ಪಾಜಿ ಕೈ ಮೇಲೆ ಕಾಡ್ ಬಿಟ್ಕೊಂಡು ಬಿಟ್ಟಿದ್ರೆ ಅಲ್ಲಾಡ್ತೀನಿ.
ಅಲ್ವಾ?
ಹಿಂಗ್ ಇಳಿಬೋದ ಹನ್ನೆರಡು ರೂಪಾಯಿ ಹಿಂಗೆ.
ಏ ಹಂಗೆ ಇಲ್ಲಿ ಅದು ಏನ್ ಮಾಡಕ್ಕ, ನಾವು ಅಲ ಸಂಗ್ ಬರ್ಬೇಕು ಅನ್ಕೊಂಡ್ರೆ ಅದು.
ಹಾ ಹಂಗ ಹೇಳಿದ್ರು ಬೈಕ್ ತಗೊಂಡು ಇಲ್ಲಾದ್ ರೋಡ್ ಐತಲ್ಲ, ಹಿಂಗ್ ಬಂದು ಆ ಮಂತಕ್ ಬಂದು ಆ ಮನೆದಲ್ಲಿ ವಿಡಿಯೋ ಮಾಡ್ಕೊಂಡು ಹೋಗ್ಬೋದು.
ಹಾಂ ಇದೇ ರೋಡ್.